ಇಡೀ ಪ್ರಪಂಚಕ್ಕೆ ಶ್ರೇಷ್ಠವಾದ ಸಂವಿಧಾನ ಯಾವುದಾದ್ರೂ ಇದ್ರೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಬರೆದಂಥ ಸಂವಿಧಾನ. ಅದು ಎಲ್ಲ ಶ್ರೇಷ್ಠತೆಗಳಿಗಿಂತ ಒಂದು ಶ್ರೇಷ್ಠವಾದಂಥ ಒಂದು ನಮ್ಮದು ಸಂವಿಧಾನ ಅಂತ ನಾವು ಅರ್ಥ ಮಾಡಿಕೊಂಡು ಇವತ್ತು ಮಾಡ್ತಾ ಇರೋದು. ಇವತ್ತು ಸಮರ್ಪಣೆ ಮಾಡಿದ ದಿವಸ ನವೆಂಬರ್ 26. ಇಡೀ ಪ್ರಪಂಚ ನಮ್ಮ ಸಂವಿಧಾನನ ಸಾಕಷ್ಟು ಕಾಪಿ ಮಾಡಿದೆ. ಆದರೆ ಇವತ್ತು ಪ್ರತಿಯೊಬ್ಬರಿಗೂ ಓಟಿನ ಹಕ್ಕು ಆಗ್ಬೋದು, ಮಾತಾಡೋ ಹಕ್ಕಾಗ್ಬೋದು, ವಾಕ್ ಸ್ವಾತಂತ್ರ್ಯ ಆಗ್ಬೋದು, ಪ್ರತಿಯೊಂದು ಕೊಟ್ಟಿರೋದು ಈ ಸಂವಿಧಾನ ಅಡಿಯಲ್ಲಿ. ಇವತ್ತೊಂದು ಕಾಂಟೆಸ್ಟ್ ಮಾಡಬೇಕು, ಒಂದು ವೋಟ್ ಮಾಡಬೇಕು ಅಂತ ಪ್ರತಿಯೊಂದಕ್ಕೂ ಸಂವಿಧಾನ ಅಡಿಯಲ್ಲಿ ನಾವು ಇವತ್ತು ಬಾಳಬೇಕಾಗಿದೆ. ಈಗ ನಾವು ತುಂಬಾ ಸೌಹಾರ್ದಯುತವಾಗಿ ಬಾಳ್ತಾ ಇದ್ದೀವಿ. ಇದಕ್ಕೆಲ್ಲ ಕಾರಣ ಮಾನವತಾವಾದಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು. ಅವರ ಒಂದು ಸಂವಿಧಾನ ಸ್ಮರಣಾ ದಿನ, ಸಮರ್ಪಣಾ ದಿನ ಅಂದ್ರೆ ತಪ್ಪಾಗ್ಲಾರ್ದು. ಆ ಕಾರಣಕ್ಕೆ ಇವತ್ತು ನಾವು ಪ್ರತಿಯೊಂದು ಕಾರ್ಯಕ್ರಮಕ್ಕೂ ನಮ್ಮ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಪಾದಗಳಿಗೆ ಪುಷ್ಪಾರ್ಚನೆ ಮಾಡಿ ಅವರಿಗೆ ಮಾಲಾರ್ಪಣೆ ಮಾಡಿ ಕಾರ್ಯಕ್ರಮಗಳು ಮಾಡೋದು ನಮಗೆ ಒಂದು ಪ್ರತೀತಿ. ಆ ಕಾರಣಕ್ಕೆ ಇವತ್ತು ನಾವೆಲ್ಲ ಪಕ್ಷದ ಪ್ರಮುಖರು ಬಂದು ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿರೋದು ನಮಗೆ ಹೆಚ್ಚುಗಾರಿಕೆ ಮತ್ತು ನಮಗೊಂದು ಹೃದಯದ ಸರಿ ಅಂತ ನಾನು ಭಾವಿಸ್ತೀನಿ. ಯಾಕಂದ್ರೆ ಇವತ್ತು ಅವ್ರು ಕೊಟ್ಟಿರುವಂತಹ ಹೋರಾಟದ ಹಕ್ಕುಗಳಾಗ್ಬೋದು, ದೀನ ದಲಿತರಿಗಾಗೋದು ಹಕ್ಕು ಆಗ್ಬೋದು, ಪ್ರತಿಯೊಬ್ಬರಿಗೂ ನಾನು ಏನು ಪ್ರಪಂಚದ ಶ್ರೇಷ್ಠ ಸಂವಿಧಾನ ಅಂತ ಏನು ಹೇಳ್ತೀರಿ, ಭಾರತಕ್ಕೆ ಇದು ವಿಶೇಷವಾದಂತ ಒಂದು ದಿವಸ. ಯಾಕಂದ್ರೆ
ಕೋಲಾರ ಜನತೆಗೆ ದಸರಾಗ ಒಂದು ಆಫರ್ ಸರ್. ಕೇವಲ 599 ರೂಪಾಯಿಗೆ ಥಿಯೇಟರ್ ವಿತ್ ಡೆಕೋರೇಷನ್, ಒಂದು ಟೆಡಿ, ಒಂದು ಫ್ಲವರ್ ಬೊಕ್ಕೆ ಇಷ್ಟು ಇರುತ್ತೆ ಸರ್. ನಮ್ಮಲ್ಲಿ birthday, wedding anniversary, mom to be, bride to be, groom to be ಎಲ್ಲಾ ತರ ಹ್ಯಾಪಿ ಮೂಮೆಂಟ್ಸ್ ನ ಸೆಲೆಬ್ರೇಟ್ ಮಾಡ್ಕೋಬಹುದು. Location Kolar MG Road, near Axis Bank opposite.
ಪ್ರತಿಯೊಬ್ಬರು ಮಾಡಬೇಕು. ಇವತ್ತೇನೋ ಸಾಂಕೇತಿಕವಾಗಿ ಅವ್ರಿಗೆ ಪುಷ್ಪಾರ್ಚನೆ ಮಾಡಿ ಮಾಲಾರ್ಪಣೆ ಮಾಡಬಾರ್ದು. ಆದರೆ ಮುಂದಿನ ಪೀಳಿಗೆಗೆ ಬಾಬಾ ಸಾಹೇಬ್ ಅವರು ಕೊಟ್ಟಿರುವಂತಹ ಏನು ಒಂದು ಸಂವಿಧಾನ ಅಡಿಯಲ್ಲಿ ನಾವೆಲ್ಲ ಪ್ರತಿಯೊಬ್ಬರು ಕೆಲಸ ಮಾಡಬೇಕು. ಅದಕ್ಕೆ ಗೌರವ ಕೊಡೋ ಮುಖಾಂತರ ಈ ಮುಖಾಂತರ ಹೇಳಿ ಅವರಿಗೆ ಗೌರವ ಸಮರ್ಪಣೆ ಮಾಡಿ ಮುಂದಿನ ಮಕ್ಕಳಿಗೆ, ಮುಂದಿನ ಪೀಳಿಗೆಗೆ ಅವ್ರು ಹಾಕೊಟ್ಟಿರುವಂಥ ದಾರಿ ಒಂದು ಪ್ರೇರಣಾದಾಯಕ ಆಗಿರ್ಬೇಕಂತ ಈ ಮೂಲಕ ಹೇಳೋ ಮುಖಾಂತರ ಅವ್ರು ನನ್ನ ಧನ್ಯವಾದಗಳನ್ನು ಸಮರ್ಪಣೆ ಮಾಡ್ತಾರೆ. ಧನ್ಯವಾದಗಳು.